Hi hello friends, welcome back to my channel. ಇದೇ ಫಸ್ಟು ನನ್ನ ಫೇಸನ್ನು ತೋರಿಸ್ತಾ ನಾನು ವಿಡಿಯೋ ಮಾಡ್ತಾ ಇರೋದು. ನಾವು ಇವತ್ತು ನನ್ನ ತಂಗಿಯ ಮನೆಯಲ್ಲಿ ಮಾರಿ ಹಬ್ಬ ಇದೆ ಅಂತೇಳಿ ನಾವೆಲ್ಲರೂ ಬಂದಿದ್ದೀವಿ, ಇಡೀ ಫ್ಯಾಮಿಲಿನೇ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ನನ್ನ ಹಿಂದೆ ಇಬ್ಬರು ಫ್ರೆಂಡ್ನ ಏನೋ ಇಬ್ಬರು ತಂಗೀರು ಇದ್ದಾರೆ ಆ್ಯಂಡ್ ನನ್ನ ಅಕ್ಕನೂ ಇದ್ದಾಳೆ. ಸೊ ಈ ಇವರ ಮನೆ ಇರೋದು ಶಿವಮೊಗ್ಗದಿಂದ ತುಂಬ ನಿಯರ್ ಆಗುತ್ತೆ. ಶಿವಮೊಗ್ಗದಿಂದ ಒಂದು ಫಿಫ್ಟೀನ್ ಕಿಲೋಮೀಟ್ರ್ ದೂರ ಅಷ್ಟೇ. ಇವರು ತೋಟ ಇದೆ, ಅಡಿಕೆ ತೋಟ ಮತ್ತು ಅಡಿಕೆಯಲ್ಲಿ ಬಾಳೆಹಣ್ಣು ಹಾಕಿದರೆ ಅದರ ಮಧ್ಯದಲ್ಲಿ ಒಂದು ಮನೆ ಇದೆ. ತುಂಬ ಬ್ಯೂಟಿಫುಲ್ ಆಗಿದೆ ಫ್ರೆಂಡ್ಸ್. ನನಗಂತೂ ಸುಮ್ಮನೆ ಇರೋಕ್ಕೆ ಆಗಲೇ ಇಲ್ಲ. ಸೊ ಒಂದು ವಿಡಿಯೋ ಮಾಡೇ ಬಿಡೋಣ ಅಂತೇಳಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ, ನಮ್ಮ ತಂಗಿಯವರು ಕೂಡ ಏನೋ ರೀಲ್ಸು ಅದು ಇದು ಮಾಡ್ಕೊತ ನಿಂತಿದ್ದಾರೆ, ಮಾಡಬೇಕು ಅಂತ. ಅಲ್ಲಿ ಹಿಂದೆ ನಮ್ಮ ಕಾರ್ ಕೂಡ ನಿಂತಿದೆ. ನಾವು ಲಗೇಜ್ ಕೂಡ ಏನೂ ಇಳಿಸಿಲ್ಲ. ಸ್ಟಾ ಬಂದ ತಕ್ಷಣವೇ ವಿಡಿಯೋ ಮಾಡೋಣ, ನಿಮಗೂ ತೋರಿಸೋಣ ಅಂತೇಳಿ ತುಂಬ ಆಸೆ ಆಯಿತು ಫ್ರೆಂಡ್ಸ್. ಅದಕ್ಕೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಅಲ್ಲಿ ಹಿಂದೆ ಇದ್ದಾರಲ್ಲ ಅವರು ನಮ್ಮ ಅಕ್ಕ. ನೋಡಿ, ಇಲ್ಲಿ ನಮ್ಮ ಅಕ್ಕಂಗೂ ಹಾಯ್ ಮಾಡಿ ಅಂತ ಹೇಳ್ತಿದ್ದೀನಿ. ನನ್ನ ತಂಗಿನೂ ಕೂಡ ಹಾಯ್ ಮಾಡ್ತಾ ಇದ್ದಾಳೆ. ಇನ್ನೊಬ್ಳು ಹಾಯ್ ಮಾಡು ಅಂತಂದರೆ ವಿಡಿಯೋ ಮುಖ ತೋರಿಸಲ್ಲ ಅಂತೇಳಿ ಹೋಗ್ಬಿಟ್ಲು. ನೋಡಿ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ಇವ್ರ ಮನೆಯಲ್ಲಿ ಒಂದು ಚಿಕ್ಕ ಹುಡುಗಿ ಇದ್ಲು, ಅವಳ ಹೆಸರು ಸಾನ್ವಿ ಅಂತ. ಅವಳು ಸಿಕ್ಕಾಪಟ್ಟೆ ಮಾತಾಡ್ತಾಳೆ, ಅವಳನ್ನು ಪರಿಚಯ ಮಾಡ್ಕೊಡ್ತೀನಿ ಬನ್ನಿ.
ಇವಾಗ ನನ್ನ ಜೊತೆ ಒಬ್ಬಳು ಇದ್ದಾಳೆ ನೋಡ್ರಿ, ಚಿನ್ಕುರುಳಿ, ಸಖತ್ತ ಮಾತಾಡ್ತಾಳೆ ಫ್ರೆಂಡ್ಸ್. ನೋಡಿ, ಹಾಯ್ ಮಾಡು.
ಹಾಯ್.
ನಿನ್ನ ಹೆಸರು?
ಸಾನ್ವಿ.
ನಿನ್ನ ಹೆಸರು?
ಸಾನ್ವಿ.
ಎಷ್ಟು ಕ್ಲಾಸ್ ಓದ್ತಿದೀಯಾ?
Second standard.
ಹೌದಾ?
ಹ್ಮ್.
ಆ್ಯನ್ಯುವಲ್ ಡೇ ಎಲ್ಲ ಆಯ್ತಾ ನಿಮ್ಮ ಸ್ಕೂಲಲ್ಲಿ?
ಮುಗೀತು.
ನಿನ್ನ ಫ್ರೆಂಡ್ಸ್ ಹೆಸರೇನು?
ಅನ್ವಿತಾ, ಲತಿಕಾ, ಜಾನ್ವಿ, ಕೀರ್ತನ.
ಓ ಹೌದಾ?
ಹ್ಮ್.
ನಿಮ್ಮ ಫೇವ್ರೆಟ್ ಟೀಚರ್ ಯಾರು?
ಅರ್ಚನಾ ಮ್ಯಾಮ್.
ಹೌದಾ? ನಿಂಗೆ ಲಾವಣ್ಯ ಅಂತ ಫ್ರೆಂಡ್ ಇದ್ಲಲ್ಲ, ಎಲ್ಲಿದ್ದಾಳೆ ಅವಳು?
ಅವಳು ಮನೆಯಲ್ಲಿದ್ದಾಳೆ.
ಮನೆಯಲ್ಲ?
ಹ್ಮ್.
ನೀನು ಅವಳಿಗೆ ಸಿಕ್ಕಾಪಟ್ಟೆ ಎದುರಿಸ್ತೀಯಂತೆ, ಹೌದಾ?
ಅದು ನಿಜ.
ನಿಜನಾ?
ಹ್ಮ್.
ಯಾವ ಥರ ಎದುರಿಸ್ತೀಯ?
ಒಂಥರ ಎದುರಿಸ್ತೀನಿ.
ಒಂಥರನಾ?
ಹ್ಮ್.
ಯಾವ ಥರ? ಯಾಕೆ ಎದುರಿಸಿ ಇಟ್ಕೊಂಡಿದ್ದೀರ?
ಒಂಥರ.
ಹೌದು, ಯಾಕೆ ಎದುರಿಸಿ ಇಟ್ಕೊಂಡಿದ್ಯಾ ಅವಳಿಗೆ ನೀನು?
ಅವ್ಳು ಹೇಳಿದ ಮಾತ ಕೇಳಲ್ಲ.
ಹೌದಾ?
ಹ್ಮ್.
ಈಗ ನನ್ನ ಮ ನನಗೆ ನಾನು ಸ್ಕೂಲಿಗೆ ಹೋಗ್ತೀನಲ್ಲ, ನನ್ನ ಮಕ್ಕಳು ಮಾತೇ ಕೇಳಲ್ಲ.
ಹ್ಮ್.
ನಾನು ಹೆಂಗೆ ಎದುರಿಸೋದು ಅವ್ರಿಗೆ? ಹೋಮ್ವರ್ಕೇ ಬರ್ಕೊಂಬರಲ್ಲ, ಹೆಂಗೆ ಎದುರಿಸೋದು ಅವ್ರಿಗೆ?
ಐ, ಯಾಕೆ ಹೋಮ್ವರ್ಕ್ ಬರ್ಕೊಂಡು ಬಂದಿಲ್ಲ?
ಹಾಂ, ಅಷ್ಟು ಹೇಳಿದ್ರೆ ಎದುರು ಬಿಡ್ತಾರಾ?
ಬೇಕಾ ಹೋದೆ? ಹ್ಮ್, ಅದೇ ಥರ ಒಂದೈದು ಸಾವಿರ ಕೊಡಬೇಕು.
ಹೌದಾ? ಇನ್ಮೇಲಿಂದ ಇವಳ ಪಾಲಿಸಿನೇ ಅಪ್ಲೈ ಮಾಡ್ಕೊಳ್ಳೋಣ, ಆಯಿತಾ? ನೋಡಿ, ನಾವೆಲ್ಲ ಇಷ್ಟು ಜನನು ನಿಮ್ಮ ಮನೆಗೆ ಬಂದಿದ್ದೀವಿ ಅಲ್ವಾ? ಇದು ನಿಮ್ಮ ಚಿಕ್ಕಪ್ಪರ ಮನೆ ತಾನೇ?
ಹ್ಮ್.
ನಿಮ್ಮ ಮನೆಗೆ ಬಂದಿದ್ದೀವಿ, ನಮಗೇನು ಅನಿಸ್ತಿದೆ?
ಖುಷಿ ಅನ್ನಿಸ್ತದೆ.
ಮತ್ತೇನು ಅನಿಸ್ತಿದೆ?
ಮತ್ತೇನ್ ಅನ್ಸ್ತದೆ?
ಯಾಕೆ ಬಂದಿದ್ದೀವಿ ಅಂತ ಹೇಳು.
ಜಾತ್ರೆ ಇದೆ.
ಯಾವ ಜಾತ್ರೆ?
ಮಾರಿ ಹಬ್ಬ.
ಏನು ಮಾಡ್ತೀರಾ ಮಾರಿ ಹಬ್ಬಕ್ಕೆ ನೀವು?
ಕುರಿ ಕುಯ್ತೀವಿ.
ಎಷ್ಟು?
ಟೂ.
ಎರಡು. ಹೌದಾ?
ಹ್ಮ್.
ಏನೇನು?
ನೋಡಿ, ಇವಳಂತೂ ಸಿಕ್ಕಾಪಟ್ಟೆ ಮಾತಾಡ್ತಾಳೆ. ಎಷ್ಟು ಮಾತಾಡ್ತಾಳೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಸೊ ಅದಕ್ಕೆ ಇವಳು ತುಂಬ ಚೆನ್ನಾಗಿ ಮಾತಾಡ್ತಿದ್ದಾಳೆ ಅಂತೇಳಿ <laughs> ಮಾತಾಡಿಸ್ತಾ ಇದ್ದೆ. ನಿಮ್ಮ ಜಾತ್ರೆಯಲ್ಲಿ ಏನು ಕೊಡಿಸ್ತೀಯ ನನಗೆ? ಅವಳು ಹೇಳಿದ್ದು ನನಗೆ ಡಾಲ್ ಕೊಡಿಸ್ತೀನಿ ಅದು ಇದು ಅಂತ. ಈಕೆ ನೋಡಿ ನೆಕ್ಸ್ಟ್ ಇಲ್ಲೆಲ್ಲ ಊಟ ಮಾಡ್ತಾಯಿದ್ದೀವಿ ನಾವು. ಆಲ್ರೆಡಿ ನಮ್ಮೂರು ಬಿಟ್ಟಾಗಲೇ ಆಲ್ರೆಡಿ ಒನ್ನು ಒನ್ ತರ್ಟಿ ಏನೋ ಆಗೋಗಿತ್ತು. ಬೇಗನೆ ಬಿಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಅಪ್ಪಾಜಿಗೆ ಹೊಲದಲ್ಲಿ ಏನೋ ಕೆಲಸ ಇದೆ ಅಂತೇಳಿ ಸೊ ನಾವು ಅಲ್ಲಿಂದ ಲೇಟಾಗಿ ಬಿಟ್ವಿ. ಸೊ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ, ನಾವು ಕೂಡ ಊಟ ಮಾಡೋಣ ಅಂತೇಳಿ ಊಟಕ್ಕೆ ಕೂತ್ಕೊಂಡ್ವಿ. ಆದರೆ ಇಲ್ಲಿ ನನ್ನ ತಂಗಿರಿಬ್ಬರು ಮಾತ್ರ ನಮಗೆ ಊಟಕ್ಕೆನ ಬಡಿಸಿದ್ರು. ಅವ್ರಿಗೂ ಕೂಡ ಹಶ್ವಾಗಿತ್ತು. ಏನು ಮಾಡೋದು, ನಾವು ನಿಮ್ಮದಾದ್ಮೇಲೆ ಊಟ ಮಾಡ್ತೀವಿ ಅಂತ ಕೂತ್ಕೊಂಡ್ರು. ನಾನಂತೂ ಸರಿಯಾಗಿ ಹೋಳಿಗೆ ಮತ್ತು ಬಾಳೆಹಣ್ಣು ಶ್ರೀಖಂಡ ಏನೋ ಊಟ ಮಾಡ್ತಾಯಿದ್ದೀನಿ. ಸೊ ನೋಡಿ, ಮಕ್ಕಳೆಲ್ಲ ಆಟ ಆಡ್ಕೋತಿದ್ದಾರೆ. ಊಟ ಆಯಿತು. ಊಟ ಆದಮೇಲೆ ನೋಡಿ, ನಮ್ಮಮ್ಮ, ನಮ್ಮ ದೊಡ್ಡಮ್ಮ, ಅತ್ತೆ, ನನ್ನ ತಂಗಿರೆಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ. ಸೊ ಇವರು ಅದು ಇದು ಅಂತ ಏನು ಹಾಯ್ ಮಾಡಿ ಅದು ಮಾತಾಡಿ ಇದು ಮಾತಾಡಿ ಅಂತ ಯಾರಾದರೂ ಏನಾದರೂ ಮಾತಾಡಿ ಅಂದರೆ ಮಾತಾಡಲಿಲ್ಲ. ಕೊನೆಗೆ ಇವಳು ಮತ್ತೆ ಸಿಕ್ಕಳು ನನಗೆ, ಸಿಕ್ಕಾಪಟ್ಟೆ ಮಾತಾಡ್ತಾಯಿದ್ಲು. ಅದು ಇದು ಏನೋ ಕೇಳ್ತಾ ಟೈಮ್ ಪಾಸ್ ಮಾಡಿದ್ವಿ ನೋಡಿ.
ಆದ್ಮೇಲೆ ಟ್ವೆಂಟಿ ಫೋರಲ್ಲಿ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಆ ತಿಂಗಳಲ್ಲಿ ಟ್ವೆಂಟಿ ಸೆವೆನ್ ನನ್ನ ಬರ್ಡೇ.
ಹೌದಾ?
ಬರ್ತಡೇನಾ?
ನನ್ನ ಟ್ವೆಂಟಿ ಸೆವೆನ್ಗೆ, ಇವ್ರದ್ದು ಟ್ವೆಂಟಿ ಫೋರ್ಗೆ, ನನ್ನ ಟ್ವೆಂಟಿ ಸೆವೆನ್.
ನಮ್ಮ ಮನೇಲಿ ಫಂಕ್ಷನ್ ಇತ್ತಲ್ಲ, ಯಾಕೆ ಬರ್ಲಿಲ್ಲ ನೀನು ಅವಾಗ?
ಹಾಂ,
ನಮ್ಮ ಮನೇಲಿ ಫಂಕ್ಷನ್ ಇತ್ತಲ್ಲ ಮದ್ವೆ ಆದ್ಮೇಲೆ, ನೀನ್ ಯಾಕೆ ಬರ್ಲಿಲ್ಲ?
ಅದೇ ಹೇಳಿದ್ಲಲ್ಲ ಬರ್ತಡೆ ಅಂತ
ಅಲ್ಲ,
ನಾ ಬರಬೇಕಿತ್ತು.
ಸ್ಕೂಲಿಗೆ ಹೋಗಿದ್ದೆ ಅವಾಗ ನಾನು.
ಹೌದಾ?
ನಿಮ್ಮ ಮದ್ವೆ ಫಂಕ್ಷನ್ ಅಂತ ಮದ್ವೆ ಆದ್ಮೇಲೂ ಕೂಡ ಟ್ವೆಂಟಿ ಸೆವೆನಿಗೆ ಒಂದು ಫಂಕ್ಷನ್ ಇತ್ತಲ್ಲ, ಫಂಕ್ಷನ್ ನಾವು ಮಧ್ಯಾಹ್ನಕ್ಕೆ ಮಧ್ಯಾಹ್ನನೇ ಬಂದಿದ್ದೆ ನಾನು ಅವತ್ತು.
ಹ್ಮ್ ಹ್ಮ್
ಮಧ್ಯಾಹ್ನ ಅಲ್ಲ, ಸಂಜೆ ಕೇಕ್ ಕಟ್ ಮಾಡಿದ್ದು.
ಹೌದಲ್ಲ?
ನಿಮ್ಮ ಮದ್ವೆಕಂತ ಅಲ್ಲಿ ನಿಮ್ಮ ಮನೆಗೆ ಹೋಗಿದ್ರಲ್ಲ,
ಹ್ಮ್
ಅದನ್ನ.
ನೋಡಿ, ಅವ್ರ ಜೊತೆ ನಂದು ಬೇಗ ಸ್ವಲ್ಪ ಊಟ ಆಯಿತು.
ಊಟ ಚೆನ್ನಾಗಿದೆಯಾ?
ಅವ್ರ ಜೊತೆ ಮಕ್ಕಳ ಜೊತೆ ಎಲ್ಲ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟೆ.
ಹ್ಞೂ, ಚೆನ್ನಾಗಿದೆ.
ಸೊ ಇವರು ನಮಗೆ ಊಟಕ್ಕೆ ಬಡಿಸಿದ್ರು. ಇವಾಗ ಕೊನೆಗೆ ಊಟ ಮಾಡ್ತಿದ್ದಾರೆ. ಊಟ ಹೇಗಿದೆ ಆಗಿದೆ ಅಂತ ಕೇಳ್ತಾ ಇದ್ದೀನಿ, ಅದಕ್ಕೆ ಆನ್ಸರ್ ಮಾಡ್ತಾ ಇದ್ದಾರೆ.
ಹೌದಾ? ಏನು ಫೇವ್ರೇಟ್ ನಿಮಗೆ?
ಊಟ ಚೆನ್ನಾಗಿತ್ತ?
ಇದು ಹಾಂ,
ಇದು
ಅವ್ರ ಫೇವ್ರೇಟಾ? ಅದ್ರ ಹೆಸರೇನು ಅದು ಇದು ಅಂದರೆ?
ಸಂಡಿಗೆ.
ಹ್ಞೂ, ಊಟ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ತೋಟನೂ ಇದೆ
ನೋಡಿ, ನನ್ನ ತಂಗಿ ದೊಡ್ಡದೊಂದು ರಂಗೋಲಿ ಹಾಕ್ಬಿಟ್ಟು ಅದಕ್ಕೆ ಬಣ್ಣ ಎಲ್ಲ ಹಾಕಿದ್ದಾಳೆ. ಸೊ ಅವ್ರ ತೋಟದಿಂದ ಬಾಳೆ ಗೊನೆ ಕೂಡ ಒಂದು ಕಡ್ದಿಟ್ಟಿದ್ದಾರೆ. ಎಷ್ಟೊಂದು ರಂಗೋಲಿಗಳು ಹಾಕಿದ್ದಾರೆ. ನಮ್ಮಪ್ಪ ನೋಡಿ ಊಟ ಮಾಡಿ ಕುತ್ಕೊಂಡಿದ್ದಾರೆ.
ತಾಳ್ರಿ ಮಮ್ಮಿ.
ಕೂತೇನೆ ಕೂತೇನೆ. ನೋಡಿ, ಊಟ ಆಯ್ತು.
ಪಾರ್ವತಿ ಕುರಿಗಳು.
ಇವಾಗ ಅಡಿಕೆಲೆ ಹಾಕ್ಕೊತಾ ಇದ್ದಾರೆ
ಇವ್ರು ನೀರು ಕುಡಿತಾ ಇದ್ದಾರೆ.
ಮೇಡಮ್. ಇವ್ರು ನೀರು ಕುಡಿತಿದ್ದಾರೆ, ಯಾಕಂದರೆ ಇಲ್ಲಿ ಸ್ವಲ್ಪ ನೀರು ಅಷ್ಟು ಸಪ್ಪೆ ಸಪ್ಪೆ ಇದೆ ಅಂತೇಳಿ ಊರಿಂದ ತಂದಿರೋ ಬಾಟ್ಲಿ ಇಟ್ಕೊಂಡು ಓಡಾಡ್ತಿದ್ದಾರೆ ಅವಾಗಿಂದ ನಮ್ಮ ದೊಡ್ಡಮ್ಮ ಇವರು.
ಹ್ಮ್.
ಹ್ಞೂ, ಇದು ನೋಡಿ ಅಡಿಕೆ ಬೇಯಿಸೋದು.
ಎಲ್ಲ ಅಡಿಕೆ ಹಾಕ್ಯಾಳ್ರಿ.
ಹ್ಞೂ ಊಟ ಚೆನ್ನಾಗಿತ್ತು ಅಂತ ಇಬ್ಬರು ಮಾತಾಡ್ಕೊತಿದ್ದಾರೆ.
ನಾವು ರೊಟ್ಟಿ ಅಲ್ಲಿ
ಹ್ಞೂ ಹ್ಞೂ ನೋಡಿ, ನಮ್ಮ ಮಮ್ಮಿನೂ ಕೂಡ ಅಡುಗೆಲ್ಲ ಹಾಕೊಂತ ಇದ್ ನೋಡ್ರಿ. ಇವರಿಬ್ರು ಗಂಡ ಹೆಂಡ್ತಿ ಅಂತ. ನೀರು ಮನೆ ನೀರು ಚೆನ್ನಾಗಿಲ್ಲ ಅಷ್ಟೇ, ಎಲ್ಲ ಚೆನ್ನಾಗಿದೆ ನೋಡಿ. ತೋಟನೂ ಚೆನ್ನಾಗಿದೆ, ಮನೆಯೂ ಚೆನ್ನಾಗಿದೆ, ನೀರು ಮಾತ್ರ ಚೆನ್ನಾಗಿಲ್ಲ. ನಮಗೊಂದು ಬಾಟಲ್ ಕೊಟ್ಟರೆ ನಾವು ಹೋಗಿ ನೀರು ಹಿಡ್ಕೊಂಬರ್ತೀವಿ ರೀ.
ಸಾವಿರ ರೂಪಾಯಿ ಕೊಡ್ಕ ಸಾವಿರ ರೂಪಾಯಿ ಕೊಡ್ಬೇಕಂತ.
ಹಾಂ, ಸಾವಿರ ರೂಪಾಯಿ ಇಲ್ಲ, ಮೂರು ರೂಪಾಯಿ ಹಾಕಿದರೆ ಒಂದು ಬಾಟ್ಲು ನೀರು ಬರುತ್ತೆ. ಸೊ ನೀವು ಒಂದು ಬಾಟಲನ್ನು ಫ್ರೀ ಕೊಟ್ಟರೆ ಸಾಕು.
ಅಲ್ಲೈತಲ್ಲ ಬಾಟ್ಲು.
ನೀವೇ ಎಲ್ಲಿ ಬಂದಿದ್ದೀರಿ ಇವಾಗ?
ಸಿದ್ಲಿಪುರ ತೋಟದ ಮನೆ.
ತೋಟದ ಮನೆಗೆ ಏನಕ್ಕೆ ರೀ?
ಇಲ್ಲೊಂದು ಹಬ್ಬ ಇದೆಯಲ್ಲ, ಕರಿಯಮ್ಮ ದೇವಿ ಗ್ರಾಮ ದೇವತೆ ಹಬ್ಬ.
ಹಾಂ ಹಾಂ, ಹೌದಾ? ಎಷ್ಟು ಕುರಿ ಕ ಕಡಿತಾ ಇದ್ದಾರೆ ನಿಮ್ಮ ಅಳಿಯ?
ಇವರು ಐದು ಕುರಿ ಕೈದಾರೆ ಇವತ್ತು.
ಐದು.
ಐದು.
ಎಷ್ಟು ಜನ ಬರ್ಬೋದು ಅಂತ ಎಸ್ಟಿಮೇಟ್ ಇದೆ ನಿಮಗೆ?
ಬರ್ತಾರೆ ಒಂದು ಐನೂರರಿಂದ ಆರುನೂರು ಜನ.
ಆರುನೂರು ಜನ. ಹ್ಞೂ ಆಯಿತು, ನಾಳೆ ವಿಡಿಯೋ ಮಾಡೋಣಂತೆ, ಎಷ್ಟು ಜನ ಬರ್ಬೋದು ಅಂತ ಗೊತ್ತಾಗುತ್ತೆ. ಹ್ಞೂ ನೋಡಿ, ನಾಯಿನೂ ಇದೆ ಇವ್ರ ಮನೆಯಲ್ಲಿ. ರಮ್ಯಾ ಅಂತ ಇದ್ರ ಹೆಸರು. ಸಿಕ್ಕಾಪಟ್ಟೆ ಜೋರಿದೆ, ಕಚ್ಚೋಕೆ ಬಂದರೆ ಕಷ್ಟ, ಬೇಡ.
ಅಲ್ಲಿ ಹೊಡೆಯಂಬಾರಲ್ಲಿಗೆ ಇಲ್ಲ.
ನೋಡಿ, ಇವಾಗ ನಮ್ಮಪ್ಪ ಎಲ್ಲ ನಾಳೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆ ಅಳಿಯನ ಜೊತೆ.
ಏಕಂದ್ರೆ.
ಏ ಡಬ್ಬ ಯಾಕೆ ಹಿಡ್ಕೊಂಡು ತಿರುಗ್ತದೀಯಾ? ಏನೇನೋ ಮಾಡ್ತೈತೆ ನೋಡ್ಬಾ. ನೀರು ಬೇಕೇನೋ ಪಾಪ ಅದಕ್ಕೆ.
ಹ್ಞೂ ತೋಟದ ಮಧ್ಯೆ ಇವರಿಬ್ಬರು ವಾಕಿಂಗ್ ಹೋಗ್ತಿದ್ದಾರೆ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮಕ್ಕ.
ಒಂದು ಮೊಬೈಲ್ ಇಟ್ಟು ಮತ್ತೆ ಮಾತಾಡ್ತೈತಲ್ಲ ಅಕ್ಕ, ಇದ್ರಾಗೆಲ್ಲ ಕೇಳಿಸ್ತೈತೆ.
ಸೊ ಇನ್ನೇನು ನಮಗೂ ಏನು ಕೆಲಸ ಇಲ್ಲ ಮಾಡಲಿಕ್ಕೆ ಅಂತೇಳಿ ನಾವು ಕೂಡ ವಾಕಿಂಗ್ ಹೋಗೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡ್ವಿ. ಹಾಂ, ತೋಟ ಅಂತೂ ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿದೆ. ಬಾಳೆ ಗೊನೆ ನೋಡಿ ಹೆಂಗೆ ಕಾಣಿಸ್ತಾ ಇದೆ ಅಂತೇಳಿ. ಬಟ್ ಹಣ್ಣಾಗಿಲ್ಲ, ಹಣ್ಣಾಗಿದ್ರೆ ಅದು ಉಳಿತಾನೂ ಇರಲಿಲ್ಲ ಅನಿಸುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ತೋಟ, ನೋಡ್ಬೋದು ನೀವು. ಇವ್ರು ನೋಡಿ, ಇವರ ಜೊತೆಗೇನೆ ಬಂದೆ, ಬಟ್ ಬೇಗ ಬರ್ರಿ ಅಂತ ಕರಿತಾನೆ ಇದ್ದೀನಿ, ಬಂದಿಲ್ಲ. ಸೊ ಅದಕ್ಕೆ ನಾನೇ ನಿಂತ್ಕೊಂಡ್ಬಿಟ್ಟು ಅವ್ರು ನೀವು ಕರ್ಕೊಂಡು ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ವಾಕ್ ಹೋಗೋಣ ಅಂತೇಳಿ ಗೇಟಿಂದ ಆಚೆ ಬರ್ತಾ ಇದ್ದೀವಿ. ಸೊ ಇವರು ಅದು ಇದು ಅಂತ ಏನೇನೋ ಮಾತಾಡ್ತಾ ಇದ್ರು. ಇಲ್ಲೇ ಪಕ್ಕದಲ್ಲಿ ಒಂದು ಇವ್ರದ್ದೇ ಕರು ಸಾಕೊಂಡಿದ್ದಾರೆ ನೋಡಿ ಹೇಗಿದೆ ಅಂತೇಳಿ. ಮುಟ್ಟೋಣ ಅಂತ ಹೋದೆ, ಮುಟ್ದೆ, ಯಾಕೋ ಭಯ ಆಯಿತು, ಹಿಂದೆ ಸರ್ಕೊಂಡ್ಬಿಟ್ಟೆ. ಹ್ಞೂ ವಾಕಿಂಗ್ ಹೋಗ್ತಾ ಇದ್ದೀವಿ.
ಹೇಳಿ ವಾತಾವರಣ ಸೂಪರ್ ಅಂತ ಹೇಳು. ಸೈಡಿಗೆ ಬರ್ರಿ ಮಾ ಶ್ವೇತಾ. ಎಲ್ಲ ಸೈ ಇಲ್ಲಿ ಭಾರಿ ಫಾಸ್ಟ್ ಇಲ್ಲಿ ಜನ.
ಬರ್ತೀರಾ ಇವತ್ತೇ ಹೊರಗೆ? ಗೇಟ್ ಮುಂದ್ ಮಾಡ್ಕೆ ಅಕ್ಕ. ನಂದು ನಂದು.
ಕುರಿ ಕಡಿತಾರ ಊರೊಟ್ಟಿಗೆ ಇಷ್ಟು ಕುರಿ ಅಂತ.
ಏನೇನು ಇನ್ನೊಂದ್ಸರಿ ಹೇಳ್ರಿ.
ದಾನಾಪುರದಲ್ಲಿ ಮಾರಿ ಹಬ್ಬ.
ಹಾಂ
ಆ ಊರಲ್ಲಿ ಕುರಿ ಕಡಿಯಲ್ಲ, ಇದು ಕ್ವಾಣಿಲ್ಲ, ಕುರಿ ಕಡಿತಾರೆ.
ಹ್ಞೂ ಏನು ಮಾಡ್ತಾರೆ? ಹಾಂ ಹಾಂ ಹಾಂ
ಕುರಿ ಎಷ್ಟು ಹರಕೆ ಕುರಿ ಅಂತ ಇರ್ತವು. ಆಮೇಲೆ ಊರೊಟ್ಟಿಗೆ ಇಷ್ಟು ಕುರಿ ಅಂತ ತರ್ತಾರೆ.
ಹಾಂ
ಅಲ್ಲಿ ಒಂದು ಹದಿನೈದು ಇಪ್ಪತ್ತು ಕುರಿ ಆಗ್ತಾವೆ.
ಹ್ಞೂ
ಅಷ್ಟು ಕುರಿನ ಕಡ್ದು ಊರಿಗೆಲ್ಲ ಬಂದು ನೆಂಟರೆಲ್ಲ ಊಟ ಮಾಡ್ಬೇಕಲ್ಲಿ.
ಹಾಂ
ಒಂದು ಮೂರು ನಾಲ್ಕು ಟ್ಯಾಕ್ಟ್ರಿ ಬರೀ ಊಟ ಮಾಡಿದ ಎಲೆ ತಟ್ಟೆ ತುಂಬಿರ್ತೈತೆ ಗಾಡಿ, ತಿಂದದ್ದು ತಟ್ಟೆಗಳು.
ಹ್ಞೂ ಹ್ಞೂ ಹೌದಾ? ಆ ಊರಲ್ಲಿ ಏನು ಸ್ಪೆಷಲ್ ಅಂತ ಅಂದರೆ ಕೋಣನ ಕಡಿಯಲ್ಲ, ಅದ್ರ ಬದಲು ಏನು ಮಾಡ್ತಾರೆ?
ನಮ್ಮಂತ ಬಂದ್ರೆ ನೆಂಟರು ಕೋಣನ ಕಡೆ ಎಲ್ಲ ಅಷ್ಟೇ ಊರಿಗೆಲ್ಲ ಊಟ ಹಾಕ್ತಾರ, ಕುರಿ ಊಟ ದೇವಸ್ಥಾನದ ಹತ್ರನೇ.
ಹ್ಞೂ ದೇವಸ್ಥಾನ ಹತ್ರನೇ. ಹ್ಞೂ
ವಾಕ್ ಮಾಡಿದ ನಂತರ ನಾವೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ಕರಿಯಮ್ಮ ದೇವಿ ಜಾತ್ರೆ ಇದು. ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಸೊ ಗ್ರ್ಯಾಂಡಾಗಿ ಡೆಕೋರೇಷನ್ ಕೂಡ ಮಾಡಿದ್ದಾರೆ ನೋಡಿ. ಎಲ್ಲರೂ ಬಂದಿದ್ದೀವಿ, ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಏನು ಅಂತಂದರೆ, ಇಲ್ಲಿ ಕಾಣ್ತಾ ಇದೆಯಲ್ವಾ, ಈ ಮಂಟಪದಲ್ಲಿ ಇದು ಫುಲ್ಲು ಸೊಪ್ಪಿಂದ ಅಂದರೆ ಏನೇನೋ ಎಲೆ ಎಲ್ಲ ಹಾಕ್ಬಿಟ್ಟು ಅದು ಒಂದು ಮಂಟಪ ಮಾಡಿದ್ದಾರೆ.
ಅಪ್ಪಾಜಿ ನೋಡು ಹಂಗ ಅಡ್ಡೈತಂತ ನನ್ ವಿಡಿಯೋ.
ಇಲ್ಲಿ ಬಂದು ದೇವರು ಕೂರುತ್ತಂತೆ. ಅದಕ್ಕಿಂತ ಮುಂಚೆ ನಾವಿಲ್ಲಿ ಹೋಗ್ತಾ ಇರೋದು ಈ ಈ ಫಸ್ಟ್ ಟೈಮು ಇದು ಅಂದರೆ ಹಬ್ಬದ ಮೊದಲನೇ ದಿನ ಎಲ್ಲಿರುತ್ತೆ, ಹಿಂದಿನ ರಾತ್ರಿ ದೇವರು ಎಲ್ಲಿರುತ್ತೆ ಅಂದರೆ ಬಡಿಗೆಯರು ಅಂತ ಇರ್ತಾರಲ್ವ, ಅವ್ರ ಮನೇಲಿ ಇರುತ್ತಂತೆ. ಸೊ ನಾವು ಅಲ್ಲಿಗೆ ಹೋಗಿ ದೇವರ ದೇವಿನ ದರ್ಶನ ಮಾಡ್ಕೊಂಬಂತ ಬಂದ್ವಿ.
ಏನಂತ
ನೋಡಿ ರೋಡಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಎಷ್ಟು ಅಂದರೆ ತುಂಬ ಟ್ರಾಫಿಕ್ ಜಾಮ್ ಥರ ಆಗೋಗ್ಬಿಟ್ಟಿತ್ತು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ತುಂಬ ಅಂದರೆ ತುಂಬ ಜನ ಇದ್ದರು. ಅಲ್ಲಿಗೆ ಅದೆಲ್ಲ ಬಾರಿಸ್ಕೊಂಡು ಬರ್ತಾಯಿದ್ದಾರೆ. ಇದು ನೋಡೋಕ್ಕೆ ಒಂದು ಚಂದ ಅಲ್ವಾ. ಹಳ್ಳಿ ಕಡೆ ಎಲ್ಲ ಈ ಥರ ಮಾರಿ ಹಬ್ಬ, ಜಾತ್ರೆ ಅದು ಇದು ಅಂತ ಮಾಡ್ತಾಯಿದ್ರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಈ ಸಿಟಿ ಲೈಫಲ್ಲಿ ಏನೋ ಟೆನ್ಷನ್ನು ಅದು ಇದು ಅಂದ್ಕೊಂಡು ಈ ಥರ ಹಳ್ಳೀಲಿ ನಾವು ಮಾರಿ ಹಬ್ಬ, ಜಾತ್ರೆ ಇದು ಇದು ಅಂತ ಹೋದಾಗ ಸಿಕ್ಕಾಪಟ್ಟೆ ಮನಸ್ಸಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ನೋಡಿ ಇಲ್ಲಿ ಸಿಕ್ಕಾಪಟ್ಟೆ
ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತೇಳಿ. ಜನ ಸೇರಿದ್ದಾರೆ ಇಲ್ಲಿ. ಅದು ಹಲಿಗೆ ಬಾರಿಸ್ತಾ ಒಂದು ಸ್ಟಾಪ್ ಕೊಡ್ತಾರೆ, ಪಾಸ್ ಕೊಟ್ಬಿಟ್ಟು ಒಬ್ಬರು ಅದರಲ್ಲಿ ದೇವಿಗೆ ಏನು ಅದು ಹಾಡ್ಕೊಳ್ತಾ ಹೊಗಳ್ತಾರೋ ಅಥವಾ ತೆಗಿತಾರೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಒಂಥರ ಇದೇನೋ ಹಿಂದ್ಗಡೆ ಹಿಂದಿನ ಕಾಲದಿಂದ ಬಂದಿರುವಂತಹ ಒಂದು ಟ್ರೆಡಿಷನ್ ಆಗಿರ್ಬೋದು. ದೇವರಿಗೆ ಒಂದು ಬೈಯುವಂಥ ಒಂದು ಆಚರಣೆ ಇದು. ದೇವರಿಗೆ ಅದು ಇದು ಅಂತೇಳಿ ಏನೇನೋ ಬೈತಾರೆ, ತುಂಬ ಸಂಸ್ಕೃತ ಪದಗಳು ಅಂತಾರಲ್ಲ ಆ ಥರ ಏನೋ ಬೈತಾರೆ. ಸೊ ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ಕರಿಯಮ್ಮ ದೇವಿಗೆ ಮಾತ್ರ ಈ ಥರ ಮಾಡ್ತಾರಂತೆ. ನೋಡಿ ನಾವು ಇಲ್ಲಿ ಬಡಿಗೆಯವರ ಮನೆಯವರ ಹತ್ರ ಬಂದಿದ್ದೀವಿ. ಇಲ್ಲಿ ಮಂಟಪ ಇದೆ, ಮಂಟಪದ ಅಂದರೆ ಚಪ್ರ ಇದೆ. ಚಪ್ರದ ಕೆಳಗಡೆ ದೇವಿಯನ್ನು ಇಟ್ಟಿದ್ದಾರೆ. ದೇವಿ ನೋಡಿ ಎಷ್ಟು ತುಂಬ ಏನು ಅಲಂಕೃತಗೊಂಡು ಕೂತಿದ್ದಾಳೆ.
ತಾಯಿಯ ದರ್ಶನ ಪಡೆದು ನಾವೆಲ್ಲ ಮನೆಗೆ ರಿಟರ್ನ್ ಆಗಬೇಕು ಅಂತೇಳಿ ಹೋಗ್ತಾ ಇದ್ವಿ.
ಸಿಕ್ಕಾಪಟ್ಟೆ ಚೆನ್ನಾಗಿ.
ಕಾರನ್ನು ದೂರ ನಿಲ್ಲಿಸಿದ್ವಿ. ಅಲ್ಲಿಗೆ ಬನ್ನಿ, ಅಲ್ಲೆಲ್ಲ ಕಾರ್ ಒಳಗಡೆ ಬಿಡ್ತಾ ಇಲ್ಲ ಅಂತೇಳಿ ನಮ್ಮ ಮಾಮ ಹೇಳಿದರು. ಸೊ ಅದಕ್ಕೋಸ್ಕರ ನಾವು ಮುಂದೆ ನಡ್ಕೊತಾ ಹೋಗ್ತಾ ಇದ್ದೀವಿ. ಇರಲಿ ನಂದು ಒಂದು ವಿಡಿಯೋ ಅಂತೇಳಿ ವಿಡಿಯೋ ಮಾಡಿಸ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಸಿಂಪಲಾಗಿ ರೆಡಿ ಆಗ್ತಾ ಆಗ್ತೀನಿ ನಾನು, ನೀವೇ ನೋಡ್ಬೋದು. ನೆಕ್ಸ್ಟು ಕಾರ್ ಸಿಕ್ತು, ಕಾರಲ್ಲಿ ಕುತ್ಕೊಂಡಿವಿ, ಹೋಗಿ ಹೊರಡ್ತಾ ಇದ್ದೀವಿ ಇವಾಗ ಮನೆ ಕಡೆ. ನೋಡಿ ದಾರಿ ಉದ್ದಕ್ಕೂ ಆ ಸೈಡ್ಗೆಲ್ಲ ಲೈಟಿಂಗ್ಸ್ ಎಲ್ಲ ಹೇಗೆ ಹಾಕಿದ್ದಾರೆ ಅಂತೇಳಿ ಇದನ್ನ ನೋಡೋಕ್ಕೆ ಒಂದು ಚಂದ. ಸಿ ನಾವಂತೂ ಈ ದಿನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನೋಡಿ ಮನೆ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮನೆಯನ್ನು ಕೂಡ ಬಂತು. ತೋಟದ ಮಧ್ಯೆ ಮನೆ ಇರೋದು ನೋಡಿ ಹೆಂಗೆ ಕಾಣ್ತಾ ಇದೆ. ಅಡಿಕೆ ತೋಟ ಮಧ್ಯೆ ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಮಾರ್ನಿಂಗ್ ನಾವು ಮತ್ತೆ ದೇವಿ ದರ್ಶನ ಪಡೆಯೋಣ ಅಂತೇಳಿ ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ಹೋದ್ವಿ. ನೋಡಿ ಮಂಗಳಾರತಿ ಮಾಡ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಸುಂದರವಾಗಿ ಕಾಣ್ತಾ ಇದ್ದಾಳೆ. ಆ ದೇವಿ ದರ್ಶನ ಪಡೆದ್ಬಿಟ್ಟು ಹಾಗೆ ಮನೆಗೆ ಬಂದ್ಬಿಟ್ವಿ. ಮನೆ ಬಂದ ತಕ್ಷಣ ನೋಡಿ ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ದೊಡ್ಡಮ್ಮ ಎಲ್ಲ ಈರುಳ್ಳಿ ಸಿಪ್ಪೆ ಸಿಕ್ ತೆಗಿತಾ ಕೂತಿದ್ರು. ಯಾಕಂದರೆ ಇವತ್ತಿನ ದಿನ ನಾನ್ ವೆಜ್ ಊಟ, ಅದು ಮಧ್ಯಾಹ್ನ ಆಗುತ್ತೋ ನೈಟ್ ಆಗುತ್ತೋ ಗೊತ್ತಿಲ್ಲ. ನಾನು ಇನ್ನೇನು ಮಾಡೋದು ಅಂತೇಳಿ ವಿಡಿಯೋ ಮಾಡ್ತಾ ಕೂತ್ಕೊಂಡ್ಬಿಟ್ಟೆ. ಸೊ ಇದಾಗಿತ್ತು ನನ್ನ ಇವತ್ತಿನ ದಿನಚರಿ. ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ನಾಳೆ ಕುವೆಂಪು ಯೂನಿವರ್ಸಿಟಿಗೆ ಹೋಗಬೇಕು, ಅಲ್ಲಿ ಏನೆಲ್ಲ ಪ್ರೊಸೀಜರ್ ಇದೆ, ಅಲ್ಲಿ ಏನು ನಾನು ಮೈಗ್ರೇಷನ್ ಸರ್ಟಿಫಿಕೇಟ್ ತೊಗೊತೀನಿ ಎಲ್ಲದನ್ನು ಶೇರ್ ಮಾಡ್ತೀನಿ. Thank you, bye bye.